ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀವಿ. ಇದು ಎರಡು ವಾರದ ಹಿಂದಿನ vlog ಆಗಿರುತ್ತೆ. ಇದು ಮೈಸೂರಲ್ಲಿ ಆಷಾಢದಲ್ಲಿ, ಕಡೆ ಆಷಾಢದಲ್ಲಿ ಚಾಮುಂಡಿ ಹಬ್ಬ ಅಂತ ಮಾಡ್ತಾರೆ. ಪ್ರತಿ ವಾರನೂ ಮಾಡ್ತಾರೆ, ವಾರ ವಾರನೂ ಶುಕ್ರವಾರ. ಇದು ಯರಗನಹಳ್ಳಿಯಲ್ಲಿ ಕಡೆ ವಾರ ಶುಕ್ರವಾರ ಚಾಮುಂಡಿ ಹಬ್ಬ ಮಾಡ್ತಿದ್ದಿದ್ದು vlog ಆಗಿರುತ್ತೆ. ನಮ್ಮ ನಾದಿನಿಯವ್ರ ಮಗಳು ಕ ಕೂಡ ಕಳಶ ಹೊತ್ತಿದ್ಲು, ಗಗನ ಅಂತ. ಬೆಳಗ್ಗೆ ಎಲ್ರಿಗೂ ಒಂಬತ್ತು ಗಂಟೆಗೆ ಬರೋಕ್ಕೆ ಹೇಳಿದ್ರು, ಆದರೆ ಇನ್ನೂ ದೇವಸ್ಥಾನದಲ್ಲಿ ಅಲಂಕಾರ ನಡೆಯೋದ್ರಿಂದ ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ. ನಾವು ಅಲ್ಲೇ ಕುತ್ಕೊಂಡು ವೆಯ್ಟ್ ಮಾಡ್ತಿದ್ವಿ. ಎಲ್ಲ ಹೆಣ್ಮಕ್ಳು ಚೆನ್ನಾಗಿ ಸೀರೆ ಉಟ್ಕೊಂಬಂದಿದ್ರು. ಮತ್ತು ಆ ಸೀರೆಗಳನ್ನ ದೇವಸ್ಥಾನದಲ್ಲೇ ಕೊಟ್ಟಿರ್ತಾರೆ. ಮುಂಚೆನೇ ಹೋಗಿ ಹೆಸರು ಬರ್ಸಿರ್ತೀವಿ, ಅವ್ರಿಗೆಲ್ಲ ಕರೆದ್ಬಿಟ್ಟು ಸೀರೆಗಳನ್ನ ಕೊಡ್ತಾರೆ. ಸೀರೆಗಳು ಮಾತ್ರ ಒಂದೊಂದು ಸಖತ್ತಾಗಿದ್ವು. ದೇವಸ್ಥಾನದವರೇ ಕೊಟ್ಟಿರೋದು ಅಂತ ಅಂದರು ಅವ್ರು ನಮಗೆ. ಉರಿ ಬಿಸಿಲು, ಪಾಪ ಎಲ್ಲ ಹೆಣ್ಮಕ್ಳು ರೆಡಿ ಆಗಿಬಿಟ್ಟು ಯಾವಾಗ ಪೂಜೆ ಸ್ಟಾರ್ಟ್ ಆಗುತ್ತೆ ಅಂದ್ಬಿಟ್ಟು ಕಾಯ್ತಾ ಕೂತಿದ್ರು. ಅವಳೇ ನೋಡಿ, ಆರೆಂಜ್ ವಿತ್ ಗ್ರೀನ್ ಹಾಕಿದ್ದಾಳಲ್ಲ, ನನ್ನ ನಾದಿನಿ ಮಗಳು. ಅವಳ ಕೈಲೇ ನಾವು ಕಳಶ ಹೊರಿಸ್ತಿರೋದು ಈ ಸಲ. ಈಗ ಹಾಯ್ ಮಾಡ್ತಿದ್ದಾಳೆ, ಅವಳೇ ನನ್ನ ನಾದಿನಿ ಮಗಳು. ಜನ ಅಂತೂ ತುಂಬ ಜನ ಬಂದಿದ್ರು. ಅಲ್ಲಿ ನಮ್ಮ ಶಿರೀಷ ಇದ್ದಾಳೆ ನೋಡಿ. ಅವಳಿಗೆ ಕಳಶ ಹೊರ್ಸೋಣ ಅಂದರೆ ಅವಳಿಗೆ ತ ಬುಡ್ಡೆ ಮಾಡಿಸಿರೋದ್ರಿಂದ ಕೂದಲಿಲ್ಲ ಅಂದ್ಬಿಟ್ಟು ಕಳಶನೇ ಹೊರ್ಸಿರ್ಲಿಲ್ಲ ನಾವು ಅವಳ ಕೈಯಲ್ಲಿ. ಇನ್ನೂ ಪ್ರೋಗ್ರಾಮ್ ಏನೂ ಸ್ಟಾರ್ಟ್ ಆಗಿರಲಿಲ್ಲ, ಅದಕ್ಕೆ ಸುತ್ತಮುತ್ತ ಎಲ್ಲ ವೀಡಿಯೋ ಮಾಡ್ತಿದ್ದೆ. ಇದು ನಮ್ಮ ನನ್ನ ಮಗ ಅವ್ರ ದೊಡ್ಡಪ್ಪ ಹೊಡ್ಕೊ ಹೊಡಿತಾ ಇದ್ದಾನೆ. ಅದು ನನ್ನ ವಾರ್ಗಿತಿ ಮತ್ತು ಪಾಪು, ಇವರು ನಮ್ಮತ್ತೆ, ಅವಳೇ ಶಿರೀಷ. ಅವನ್ನೆಲ್ಲ ಇದೇನೋ ಹೊಸ್ದಾಗಿ ನೋಡ್ತಾ ಇದ್ದೀನಿ ಅಂತ ಫುಲ್. ಈಗ ದೇವಸ್ಥಾನದಲ್ಲಿ ಹಸುನ ಕರ್ಕೊಬಂದು ಫಸ್ಟು ಬಸವಣ್ಣಂಗೆ ಪೂಜೆ ಮಾಡ್ತಾರೆ.
ನಾನು ಮುಂದೆ ಹೋಗ್ಬಿಟ್ಟು ಅದು ನೋಡಿರಲಿಲ್ಲ ಅಲ್ವಾ, ನಾನು ಫಸ್ಟ್ ಟೈಮ್ ನೋಡ್ತಿರೋದ್ರಿಂದ ನಾನು ಮುಂದೆನೇ ಹೋಗಿದ್ದೆ ವಿಡಿಯೋಗೆ, ನೋಡೋಣ ಅಂತ. ಎಲ್ಲ ವೆಯ್ಟ್ ಮಾಡ್ತಿದ್ದಾರೆ ಪಾಪ, ಎಲ್ಲ ಹಸ್ಕೊಂಡಿರ್ತಾರೆ, ಊಟ ಮಾಡೋಂಗಿರಲ್ಲ, ಉಪವಾಸ ಇರಬೇಕಾಗತ್ತೆ. ಹಸ್ಕೊಂಡಿದ್ರು ಅವ್ರಿಗೂ ಎಲ್ಲರಿಗೂ ಸುಸ್ತಾಗ್ತಿದೆ. ಬಸವನ ಪೂಜೆ ಮಾಡ್ತಿದ್ದಾರೆ ನೋಡಿ. ನಾನು ವಾಯ್ಸ್ ಓವರ್ ಕೊಡೋಣ ಅಂದರೆ ನನ್ನ ಮಗಂದೇ ಸೌಂಡ್ ಇರುತ್ತೆ ಮನೇಲಿ, ಅದಕ್ಕೆ ಇಷ್ಟು ಎಷ್ಟೋ ದಿನದಿಂದ ಕೊಡ್ಬೇಕು ಕೊಡ್ಬೇಕು ಅಂದ್ಕೊಂಡು ಕೊಡೋಕ್ಕೆ ಆಗಿರಲಿಲ್ಲ. ಅವನು ಎಲ್ಲಿ ಬಿಡ್ತಾನೆ ಇಲ್ಲ. ಹೊಸ ಜಾಗ ಚೇಂಜು, ಬೆಂಗಳೂರಿಂದ ಮೈಸೂರಿಗೆ ಹೋಗಿರೋದು, ಅಲ್ಲೆಲ್ಲ ಸ್ವಲ್ಪ ಅಡ್ಜಸ್ಟ್ ಆಗೋಕ್ಕೆ ಟೈಮ್ ಬೇಕಿತ್ತು ಅವನಿಗೂ, ಅದಕ್ಕೆ ಕೊಟ್ಟಿರಲಿಲ್ಲ. ಈಗ ನೋಡಿ ಎಲ್ಲ ಕಳಶಗಳೆಲ್ಲ ರೆಡಿ ಮಾಡಿದ್ದಾರೆ. ಅಲ್ಲೇ ಬಾವಿ ಕಟ್ಟೆಯಿಂದ ನೀರು ಸೇದು ಎಲ್ಲ ದೇವಸ್ಥಾನಕ್ಕೆ ತೊಗೊಂಡೋಗ್ತಾ ಇದ್ದಾರೆ. ಕಳಶ ಒಂದೊಂದಾಗಿ ದೇವ್ರ ಮ ದೇವಸ್ಥಾನಕ್ಕೆ ತೊಗೊಂಡೋಗಿ ಅಲ್ಲಿ ಪೂಜೆ ಮಾಡಿ ಕೊಡ್ತಾರೆ. ಅಲ್ಲೇ ಹತ್ರದಲ್ಲೇ ಆ ದೇವಸ್ಥಾನದಲ್ಲೇ ಬಾವಿ ಕಟ್ಟೆ ಇದೆ, ಬಾವಿಲೇ ನೀರು ಸೇದಿ ತಗೊಬಂದಿರೋದು. ನಾನು ಈ ಥರ ದೇವ್ರ ಹಬ್ಬ ಎಲ್ಲ ಫಸ್ಟ್ ಟೈಮ್ ನೋಡೋದು. ನಾನು ಬೆಂಗಳೂರಲ್ಲಿ ನಡೆದರೂ ಕೂಡ ನಾನು ಎಲ್ಲೂ ಹೋಗಿರಲಿಲ್ಲ, ಇದು ಫಸ್ಟ್ ಟೈಮ್ ನೋಡ್ತಿರೋದು. ಅದಕ್ಕೆ ಹತ್ರದಿಂದ ಹೋಗಿ ನೋಡೋಣ ಅಂದ್ಬಿಟ್ಟು ಹೋಗಿದ್ದೆ. ರಶ್ಶು ತುಂಬ ತುಂಬ ಹತ್ರ ಅಂತೂ ಹೋಗೋಕ್ಕಾಗಿಲ್ಲ, ಇಷ್ಟು ಹತ್ರದಿಂದ ವೀಡಿಯೋ ಮಾಡ್ಕೊಂಡಿದ್ದೀನಿ. ತುಂಬ ಹತ್ರ ಹೋಗಿ ವೀಡಿಯೋ ಮಾಡಿದರೆ ಚೆನ್ನಾಗಿ ಕ್ಲಾರಿಟಿಯಾಗಿರೋದು ವೀಡಿಯೋ.
ಇನ್ನೂ ಪೂಜೆನೇ ಮಾಡ್ತಾ ಇದ್ದಾರೆ. ಇನ್ನೂ ಅದು ಎಷ್ಟೊತ್ತಾಗುತ್ತೋ ಅಂತ ಪಾಪ ಎಲ್ಲ ವೆಯ್ಟ್ ಮಾಡ್ತಿದ್ದಾರೆ. ಬೇಗ ಹೇಳಿದ್ದು ಒಂಬತ್ತು ಗಂಟೆಗೆಲ್ಲ ಸ್ಟಾರ್ಟ್ ಆಗುತ್ತೆ ಅಂತ, ಬಟ್ ಇದು ತುಂಬ ಲೇಟ್ ಆಯಿತು. ಅದು ರಥ ದೇವ್ರನ್ನ ಕರ್ಕೊಂಡು ಹೋಗೋದು. ಆಮೇಲೆ ಎಲ್ಲ ಮೆರವಣಿಗೆ ಹೋಗ್ಬೇಕಾದ್ರೆ ಕರ್ಕೊ ಹೋಗುತ್ತೆ. ಈಗ ಸ್ಟಾರ್ಟ್ ಆಗುತ್ತೆ ನೋಡಿ. ಎಲ್ಲ ಕಳಶನ ತಗೊಂಡು ನಿಂತಿದ್ದಾರೆ ಹೊರಡೋದಿಕ್ಕೆ. ನಮ್ಮ ಸಿರಿ ಅವಳ ಜೊತೆ ಹೋಗಬೇಕು, ನಾನು ಮಾಡಬೇಕು, ನಾನು ಮಾಡಬೇಕು ಅಂತ ತುಂಬ ಅಂತಿದ್ಲು. ಬಟ್ ನೆಕ್ಸ್ಟ್ ವರ್ಷ ಮಾಡ್ಸೋಣ ಅಂದ್ಬಿಟ್ಟು ಈ ವರ್ಷ ಕೂದಲಿಲ್ಲ ಅಂದ್ಬಿಟ್ಟು ಬೇಡ ಅಂದ್ವಿ. ಅವರಮ್ಮ ಬೇಡ ಅಂದ್ಬಿಟ್ಟು ಒರೆಸಿಲ್ಲ. ಬಟ್ ಆದ್ರೆ ಅವಳು ಅಳ್ತಾವಳೆ, ನಾನು ಹೊರಬೇಕು, ನಾನು ಹೋಗ್ಬೇಕು ಆ ಥರ ಸೀರೆ ಹಾಕ್ಕೊಂಡು ಅಂತ. ಅದಕ್ಕೆ ಜೊತೆಗೆ ಬಾ ಅಂತ ಬಿಟ್ಟಿದ್ವಿ. ನಾವು ಅವ್ರ ಜೊತೆ ಹೋಗಂಗಿಲ್ಲ, ಸ್ಲಿಪ್ಪರ್ ಹಾಕಿರ್ತೀವಿ ಅಂತ. ಒಬ್ಬರು ಸ್ಲಿಪ್ಪರ್ ಬಿಟ್ಬಿಟ್ಟು ಮಾತ್ರ ಅವ್ರ ಜೊತೆ ಮಡಿಯಿಂದ ಹೋಗಬೇಕು ಕಳಶ ಹೊತ್ತೋರ ಜೊತೆ. ಬೇರೆಯವ್ರನ್ನೆಲ್ಲ ಬಂದರೆ ಬೈದ್ಬಿಟ್ಟು ಕಳಿಸ್ಬಿಡ್ತಾರೆ. ಸುಮಾರು ದೂರನೇ ಇದೆ. ಎಲ್ಲ ಹೆಣ್ಮಕ್ಳು ಅಲ್ಲಿಗೆ ದೇವ್ ಅಲ್ಲಿಗಂಟ ಕಳಶ ಹೊತ್ಕೊಂಡು ಹೋಗಬೇಕು.
ಕೈ ತೆಗಿಯೇ ನೀನು. ಆಯ್ತೆ, ಅಲ್ಲೇ ಎಲ್ಲ ಬಿಟ್ಟಿದ್ರಲ್ಲ, ಗೊತ್ತಿಲ್ಲ ನಂಗೆ. ನಂದು ಅಲ್ಲೈತೆ.
ನಾವು ಅವ್ರ ಜೊತೆನೇ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇವಳಿಗಂತೂ ತುಂಬ ಖುಷಿ. ಈ ಥರ ಬೆಂಗಳೂರಲ್ಲೆಲ್ಲ ಮಾಡಿದ್ಲು ಅನಿಸುತ್ತೆ, ನನಗೂ ಗೊತ್ತಿಲ್ಲ ಸರಿಯಾಗಿ. ಇಲ್ಲಿ ಫಸ್ಟ್ ಟೈಮ್ ಮಾಡ್ತಾ ಇರೋದು ಅವಳು. ಒನ್ ಟೈಮ್ ಬಂದಮೇಲೆ ಹೆಣ್ಮಕ್ಳು ಇದೆಲ್ಲ ಮಾಡೋಂಗಿಲ್ಲ ಅಂದ್ಬಿಟ್ಟು ಮುಂಚೆನೇ ಮಾಡಿಸ್ತಾರೆ. ಎಲ್ಲ ಹೆಣ್ಮಕ್ಳು ಹತ್ತು ವರ್ಷಕ್ಕಿಂತ ಚಿಕ್ಕವರಲ್ಲೇ ಮಾಡಿಸ್ತಾರೆ. ಇದು ಗಗನ ಇಲ್ಲಿ ಎರಡನೇ ಸಲ. ಎರಗನಹಳ್ಳಿಲೇ ಇನ್ನೊಂದು ದೇವಸ್ಥಾನದಲ್ಲೂ ಫಸ್ಟು ಹೋದ ಶುಕ್ರವಾರ ಮಾಡಿದ್ಲು, ಇದು ಭಾನುವಾರ ಮಾಡ್ತಾ ಇರೋದು.
ಸೈಡ್ ಬಾ ಮಗ್ಳು. ಏ ಗಗನನ್ ವಿಡಿಯೋ ಬರುತ್ತೆ ಬೈ.
ಅಲ್ಲಿ ಬೇಗ ಆಗಿತ್ತು ಅಂದ್ಲಪ್ಪ, ಇಲ್ಲೇ ಒಂದು ಸ್ವಲ್ಪ ಲೇಟ್ ಆಯಿತು. ಎಲ್ಲ ಕಳಶ ಹೊತ್ಕೊಂಡು ಹೋಯ್ತಾವ್ರೆ. ಅವಳಿಗೆ ಪಾಪ ದೊಡ್ಡ ಚೊಂಬು ಕೊಟ್ಬಿಟ್ಟಿದ್ದಾರೆ. ಚಿಕ್ಕ ಚೊಂಬು ಕೇಳಿದ್ಲು ಅವಳು, ಅವಳಿಗೆ ತುಂಬ ದೊಡ್ಡ ಚೊಂಬು ಕೊಟ್ಟಿದ್ದಾಳೆ. ಅವಳು ಮೊದಲೇ ಸಣ್ಣ ಇರೋದಕ್ಕೂ ಆ ದೊಡ್ಡ ಚೊಂಬು ಅವಳಿಗೆ ಭಾರ ಅಂತ ಅಂತಿದ್ಲು.
ಕತ್ತತ್ತ ಮೇ ಸ್ಟ್ರೈಟು.
ಅವಳು ಹಿಂದೆ ಇರೋದು ನನ್ನ ದೊಡ್ಡ ನಾದ್ ನಾದಿನಿ ಇದ್ದಾರಲ್ಲ, ಅವ್ರ ಮನೆ ಪಕ್ಕದ ಹುಡುಗಿ.
ದೊಡ್ಡ ಬಿಂದಿಗೆ ಇಸ್ಕೊಂಡ್ರ ಚಿಕ್ಕ ತಗೋಬೇಕು. ನಾ ಚಿಕ್ಕದ್ ಲಾಸ್ಟಲ್ಲಿ ಸಿಕ್ಕಿತ್ತು, ಚಿಕ್ಕ ಬಿಂದಿಗೆ ಲಾಸ್ಟಲ್ಲಿ ಸಿಕ್ತು.
ಅವ್ರನ್ನ ನಾವು ಸೊಸೆ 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 ಅಂತ ರೇಗಿಸ್ತೀವಿ.
ಇಲ್ಲ, ಅದು ಕೇಳ್ತಾರಲ್ಲ ದೊಡ್ಡವ್ರವ್ರ ಚಿಕ್ಕವ್ರವ್ರ ಅಂತ.
ಗಗನ, ಏ ಗಗನ, ನಿನ್ ಕೈಲಿ ಆಯ್ತದೆ ಬಾ. ವಿಡಿಯೋ ವಿಡಿಯೋ ಮಾಡ್ಕೊಳ್ಳೋಣ ಬಾ.
ಹಾಗೆ ಅವಳ್ದೊಂದು ಇರಲಿ ಶಾರ್ಟ್ಸು ವೀಡಿಯೋ ಅಂತ ಮಾಡಿದ್ವಿ.
ಕೈತಲೆ ಜರಗೈತೆ ಬಾ.
ನೋಡಿ, ದೇವ್ರನ್ನ ಅವ್ರ ಹಿಂದೆ ಅವ್ರ ಜೊತೆಗೇನೆ ದೇವ್ರನ್ನೂ ಕೂಡ ಕರ್ಕೊಬರ್ತಾರೆ. ನಮ್ಮ ಏರಿಯಾದಲ್ಲೂ ಮಾಡ್ತಾರೆ, ಆದರೆ ನೆಕ್ಸ್ಟ್ ವಾರ ಮಾಡ್ತಾರೆ. ಅದರಲ್ಲಿ ಸ್ವಲ್ಪ ಲಿಮಿಟ್ ಜನ, ಇಷ್ಟೇ ಜನ ಮಾಡಬೇಕು ಅಂತ ಇರುತ್ತೆ. ಅದಕ್ಕೆ ನಾವು ಅಲ್ಲಿ ಒರೆಸಿಲ್ಲ. ಇಲ್ಲಿ ಎಷ್ಟು ಜನನಾದರೂ ಆಸೆಪಟ್ಟು ಎಷ್ಟು ಜನ ಬರ್ತೀವೋ ಅಷ್ಟು ಜನಕ್ಕೂ ಮಾಡಿಸ್ತಾರೆ. ಅದಕ್ಕೆ ಏರಿಯಾದಲ್ಲಿ ಮಾಡಿಸಿದ್ವಿ. ಇಲ್ಲಿ ಮಾತ್ರ ಇನ್ನೂ ಚೆನ್ನಾಗಿ ಮಾಡ್ತಾರೆ. ಅವ್ರ ಹಿಂದೆ ಎಲ್ಲರೂ ಕಳಶ ಹೊತ್ಕೊಂಡು ಹೋಗ್ಬೇಕು. ಇವಾಗ ಇನ್ನೊಂದು ದೇವಸ್ಥಾನಕ್ಕೆ ಹೋಗಬೇಕು. ರಥ ಬರ್ತಾ ಇದೆ ನೋಡಿ, ದೇವ್ರ ರಥ. ಇಲ್ಲೊಂದು ದೇವಸ್ಥಾನ ಇದೆ. ಈ ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಅದೇ ಕಳಶ ಹೊತ್ಕೊಂಡು ಮತ್ತೆ ರಿಟರ್ನ್ ಬರಬೇಕು. ಅಲ್ಲಿ ದೇವ್ರ ದರ್ಶನ ಮಾಡಬೇಕಂತೆ, ಹೋಗಿ ದರ್ಶನ ಮಾಡ್ಕೊಂಡು ರಿಟರ್ನ್ ಬರ್ತಾ ಇರೋದು ಜನ. ನನ್ನ ಮಗ ಇಷ್ಟು ದೂರ ಎಲ್ಲ ಇರೋಕ್ಕಾಗಲ್ಲ, ಸ್ವಲ್ಪ ಹೊತ್ತು ನಿದ್ದೆ ಮಾಡಲಿ ಅಂದ್ಬಿಟ್ಟು ನನ್ನ ದೊಡ್ಡ ವಾರ್ಗಿತ್ತಿ ಮನೆ ಇಲ್ಲೇ ಹತ್ರ ಇರೋದು, ಅವ್ರ ನಾದಿನಿ ಮನೆ ಹತ್ರ ಇರೋದು. ಅವ್ರಿಗೆ ಮನೇಲಿ ಪಾಪು ಇಬ್ಬರು ಮಲಗಿರಲಿ ಅಂದ್ಬಿಟ್ಟು ಕೊಟ್ಟು ಕಳಿಸಿದ್ವಿ. ನನ್ನ ವಾರ್ಗಿತ್ತಿನೂ ಹೋಗಿದ್ರು. ಅಲ್ಲೇ ಪಾಪನ ಮಲಗಿಸ್ಬಿಟ್ಟು ನಾವು ಅಲ್ಲೇ ಬರ್ತೀವಲ್ಲ ಹತ್ರದಲ್ಲೇ, ಅಲ್ಲಿ ಗಂಟ ಅಲ್ಲೇ ಇರಲಿ ಅಂದ್ಬಿಟ್ಟು ಅವ್ರು ಅಲ್ಲೇ ಇದ್ದಾರೆ. ನಾವು ಮಾತ್ರ ಇದ್ವಿ, ನಾನು, ಅತ್ತೆ, ಶಿರೀಷ. ಅಲ್ಲಿ ಮಾತ್ರ ಎಷ್ಟೋ ಜನಕ್ಕೆ ದೇವ್ರು ಬಂದುಬಿಡುತ್ತೆ. ಎಷ್ಟೋ ಜನಕ್ಕೆ ಬಂದಿದೆ ಕೂಡ. ಎಲ್ಲರನ್ನ ಜನಗಳು ಹಿಡ್ಕೊಂಡು ಹಿಡ್ಕೊಂಡು ಅಲ್ಲಿರೋ ಹುಡುಗರು ದೇವ್ರು ಬಂದಿರೋರ್ನ ಹಿಡ್ಕೊಂಡು ಹೋಯ್ತಾ ಇರ್ತಾನೆ ಹೋಯ್ತಾ ಇರ್ತಾರೆ.
ತುಂಬ ಜನ ಇದ್ದರು ಮಾತ್ರ. ಕಲಶ ಹೊತ್ತಿರೋ ಹೆಣ್ಣು ಚಿಕ್ಕ ಚಿಕ್ಕ ಮಕ್ಕಳು ಕೂಡ ತುಂಬ ಜನ ಬಂದಿದ್ದರು. ಆಗಲೇ ತೋರಿಸಿದ್ನಲ್ಲ ನಾವು, ಆ ಹುಡುಗಿ ನನ್ನ ಸೊಸೆ ಅಂತ, ಅವ್ರ ತಂಗಿಯವಳು. ಮಾತ್ರ ಎಲ್ಲ ಹೆಣ್ಮಕ್ಳು ಎಷ್ಟು ಮುದ್ದು ಮುದ್ದಾಗಿ ಕಾಣ್ತಿದ್ದಾರೆ.
ಬೈಕಲ್ಲೇ ಜರ್ಗೈತೆ.
ಇನ್ನೊಂದು ಸ್ವಲ್ಪ ದೂರನೇ ಇದೆ ದೇವಸ್ಥಾನ. ಅಂದರೆ ಅವ್ರಿಗೆ ಯಾಕೆ ನಿಧಾನ ಆಗ್ತದೆ ಅಂದರೆ, ದೇವಸ್ಥಾನದಲ್ಲಿ ಹೋಗಿರೋದು ಪೂ ದೇವರು ಹೋಗಿರೋದು ಪೂಜೆ ನಡೆಯುತ್ತೆ. ಮತ್ತು ಎಷ್ಟೋ ಜನಕ್ಕೆ ದೇವ್ರನ್ನ ದೇವ್ರು ಬಂದಿರುತ್ತೆ ಅಲ್ಲ ಎಷ್ಟೋ ಜನದ ಮೈ ಮೇಲೆ, ಅವ್ರು ನಿಧಾನಕ್ಕೆ ಕರ್ಕೊಂಡು ಹೋಗ್ಬೇಕಲ್ವ, ಅದಕ್ಕೆ ಸ್ವಲ್ಪ ನಿಧಾನ ಆಗ್ತಿದೆ ಮುಂದೆ ಹೋಗೋದು.
ಸಿರಿ ನೋಡಮ್ಮ,
ನನ್ನ ವಾರಗಿತ್ತಿಯವರು ಪಾಪನಿಬ್ಬರನ್ನು ಮಲಗಿಸ್ಬಿಟ್ಟು ಅವರು ಬಂದರು ದೇವಸ್ಥಾನದವರೆಗೂ ಹೋಗೋಣ ಅಂದ್ಬಿಟ್ಟು.
ಬಾ ಮಗಳು, ಅಷ್ಟೇ ಬಾ ಮಗಳು, ಪರವಾಗಿಲ್ಲ. ನೀನು ಮಾಮಿನೇ ಬಾ ಮಗಳು.
ಮಾತ್ರ ನಮ್ಮ ಸಿರಿಗಂತೂ ಫುಲ್ ಬೇಜಾರು, ಅವಳಿಗಳೂ ಬರ್ತಿದೆ.
ನೋಳೆ ಅಂತ.
ಅವಳದೆ ಹಂಗೆ ರೀಲ್ಸ್ ಮಾಡೋಣ ಅಂದ್ಬಿಟ್ಟು ರೀಲ್ಸ್ಗೆ ಒಂದು ವೀಡಿಯೋನು ಮಾಡಿದ್ವಿ. ಬಟ್ ಚೆನ್ನಾಗಿ ರೆಡಿಯಾಗಿದ್ಲು ಅವಳು. ನೋಡಿ, ಆ ಆಂಟಿಗೆ ದೇವ್ರು ಬರ್ತಿದೆ. ಅವ್ರು ಅಷ್ಟು ಅಲ್ಲಿಂದ ನಿಧಾನನೇ ಬರ್ತಿದ್ರು. ನಾನು ವೀಡಿಯೋ ಮಾಡ್ತಿದ್ದೆ. ನನ್ನ ಮುಂದೆ ಬಂದ ತಕ್ಷಣ ಕಾಲು ತುಳಿಯೋ ರೀತಿ ಇದು ಮಾಡಿದ್ರು. ನನಗೇನು ನಾನು ವೀಡಿಯೋ ಮಾಡ್ತಿರೋದಕ್ಕೆ ನನಗೂ ಅವ್ರು ಹೊಡಿಯೋಕೆ ಬರ್ತಿದ್ದಾರೆ ಅಂತ ಫುಲ್ ಭಯಕ್ಕೆ ವೀಡಿಯೋನೇ ಆಫ್ ಮಾಡಿಬಿಟ್ಟೆ. ಇಲ್ಲಿ ಗಂಟ ಹಿಂಗೆ ಇದ್ದಾರೆ, ಇಲ್ಲಿ ಬಂದುಬಿಟ್ಟು ನೋಡಿ ಹೆಂಗೆ ಇದು ಮಾಡಿದ್ರು, ವೀಡಿಯೋನೇ ಹೆಂಗೆಂಗೋ ಆಗೋಯ್ತು. ಈಗ ದೇವಸ್ಥಾನದ ಹತ್ರ ಬಂದ್ವಿ. ಅಲ್ಲಿ ಒಳಗೋಗೋಕೆ ಮುಂಚೆ ದೇವ್ರು ಬಂದಿರೋರು ನುಗ್ಗಬೇಕು ನುಗ್ಗಬೇಕು ಅಂತಾರೆ. ಎಷ್ಟೋ ಜನ ನಿಧಾನಕ್ಕೆ ತಡೆದು ಬಿಡ್ತಾರೆ. ನೋಡಿರ್ತೀರಲ್ಲ ದೇವ್ರು ಬಂದವರು ಯಾವ ಥರ ಇದು ಮಾಡ್ತಾರೆ ಅಂತ. ನೋಡಿ, ಅಲ್ಲೊಬ್ರಿಗೆ ದೇವ್ರು ಬಂದಿದೆ.
ಸುಮಾರು ಜನಕ್ಕೆ ಅಲ್ಲಿ ದೇವ್ರು ಬಂದಿತ್ತು, ಹೆಣ್ಮಕ್ಳು, ಗಂಡ್ಮಕ್ಳು, ಗಂಡಸ್ರಿಗೆ ಎಲ್ಲ. ಅದು ದೇವಸ್ಥಾನ. ಅಲ್ಲಿ ಹೋಗ್ಬಿಟ್ಟು ಕಳಶನ ಇಟ್ಬಿಟ್ಟು ಪೂಜೆ ಮಾಡಿಬಿಟ್ಟು ಪೂಜೆ ಮಾಡ್ತಿರ್ತಾರೆ. ಕಳಶನ ಒಂದೊಂದಾಗಿ ಕೊಟ್ಬಿಟ್ಟು ಬರಬೇಕು. ಆ ಆಂಟಿಗೂ ದೇವ್ರು ಬಂದಿದೆ ನೋಡಿ, ಡ್ಯಾನ್ಸ್ ಮಾಡ್ತಿದ್ದಾರೆ. ಹಾಗೆ ಇವತ್ತಲ್ಲಿ ಬಂದಿರೋರಿಗೆಲ್ಲ ನಾನ್ ವೆಜ್ ಊಟ ಇರುತ್ತೆ. ಊಟದ ಪ್ರಿಪ್ರೇಷನ್ ಕೂಡ ಆಗಿದೆ. ಹಂಗೆ ನೋಡಿ, ಎಲ್ಲರಿಗೂ ಊಟದ ಪ್ರಿಪ್ರೇಷನ್ ಆಗಿದೆ ಊಟಕ್ಕೆ. ಈ ದೇವಸ್ಥಾನ ದೇವರು ರಥದಲ್ಲಿರೋದು ಮೆರವಣಿಗೆ ಮಾಡ್ಕೊಂಬರ್ತಿದ್ರಲ್ವ, ಅದ್ರದ್ದೊಂದು ಕ್ಲಿಪ್ಪಿಂಗ್ಸು. ಈಗ ಒಬ್ಬೊಬ್ಬರಾಗಿ ದೇವ್ರ ದೇವಸ್ಥಾನದೊಳಗಡೆ ಕಳಶ ತಗೊಂಡು ಹೋಗ್ತಾ ಇದ್ದಾರೆ. ನಮ್ಮ ಗಗನಗಂತೂ ತುಂಬ ಸುಸ್ತಾಗೋಗೈತೆ, ಎಲ್ರಿಗೂ ಸುಸ್ತಾಗಿದೆ ತುಂಬ. ಹನ್ನೊಂದುವರೆ ಹನ್ನೆರಡು ಆಯ್ತಾ ಬಂತು. ಬೆಳಗ್ಗೆಯಿಂದ ಉಪವಾಸ ಇರೋದ್ರಿಂದ ಎಷ್ಟೋ ಜನ ಹೆಣ್ಮಕ್ಳು ಸುಸ್ತಾಗ್ಬಿಟ್ಟಿದ್ದಾರೆ, ಮಕ್ಕಳು.
ಕಳಶನೆಲ್ಲ ಅಲ್ಲಿ ದೇವ್ರ ಮುಂದೆ ತೊಗೊಂಡೋಗಿ ಇಟ್ಬಿಟ್ಟು ದೇವ್ರ ನಮಸ್ಕಾರ ಮಾಡ್ಕೊಂಡು ಬರೋದು. ಬಂದಮೇಲೆ ಅವ್ರಿಗೆಲ್ಲ ಕಳಶ ಹೊತ್ತಿದವ್ರಿಗೆಲ್ಲ ಹೊರ್ಗಡೆ ಸಿಹಿ ಊಟದ ವ್ಯವಸ್ಥೆ ಆಗಿದೆ ಅಂತ ಹೇಳಿದರು. ಅವಳು ಹಂಗೆ ಊಟ ಮಾಡ್ಕೊಂಡು ಬರ್ತೀನಿ ಅಂತಲೂ ಹೇಳಿದ್ಲು. ಅವ್ರಿಗೆ ಊಟ ಮಾಡಿಸ್ಕೊಂಡು ಬೆಳಗ್ಗೆಯಿಂದ ಉಪವಾಸ ಇರ್ತಾರಲ್ಲ ಅಂದ್ಬಿಟ್ಟು. ಇಲ್ಲಿಗೆ ನನ್ನ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Like and share and like share and subscribe ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನಮ್ಮ ಚಾನಲ್. ಬಾಯ್ ಬಾಯ್.